ನಮಸ್ಕಾರ ಸ್ನೇಹಿತರೆ, ಬನ್ನಿ ನೋಡೋಣ ನಮ್ಮ ಕರ್ನಾಟಕದ Top 10 IT ಕಂಪನಿಗಳು ಯಾವುದು, ಕರ್ನಾಟಕಕ್ಕೆ ಎಷ್ಟು ತೆರಿಗೆ ಕೊಡ್ತಾರೆ ಮತ್ತು ಎಷ್ಟು ಜನರಿಗೆ ನೌಕರಿ ಕೊಟ್ಟಿದ್ದಾರೆ. ಮೊದಲನೇದು Infosys. 1981ರಲ್ಲಿ ಇನ್ಫೋಸಿಸ್ಸಿನ ಸ್ಥಾಪನೆ ಕರ್ನಾಡಿನ ಸುಪುತ್ರ ಆಗಿರುವಂತಹ ಶ್ರೀ ನಾರಾಯಣ ಮೂರ್ತಿ ಅವರು ಮಾಡಿದ್ರು. 2.5 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 14.92 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸಿರುವಂತಹ ತೆರಿಗೆ 4,000 ಕೋಟಿ. ವಿಶೇಷ ಅಂದ್ರೆ Infosys 1981ರಲ್ಲಿ ಪುಣೆಯಲ್ಲಿ ಸ್ಥಾಪನೆಯಾದ ಬಳಿಕ 1983ರಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಯಿತು. ಅವರ ಮೊದಲ ಕ್ಲೈಂಟ್ Embee Software Private Limited. ಎರಡನೇ ಕಂಪನಿ ವಿಪ್ರೋ. 1945ರಲ್ಲಿ ವಿಪ್ರೋ ಸ್ಥಾಪನೆ ಅಜೀಂ ಪ್ರೇಮ್ಜಿ ಮಾಡ್ತಾರೆ. IT ಸೇವೆಗಳು 1980ರಿಂದ ಶುರುವಾಯಿತು. 2.2 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 10 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸುತ್ತಿರುವಂತಹ ತೆರಿಗೆ 3,500 ಕೋಟಿ. ವಿಶೇಷ ಅಂದ್ರೆ ವಿಪ್ರೋ ತನ್ನ ವೆಜಿಟೇಬಲ್ ಆಯಿಲ್ ಉತ್ಪನ್ನಗಳಿಂದ ಆರಂಭವಾಗಿರುವಂತಹ ಕಂಪನಿ. ಮೂರನೇದು ನಮ್ಮ ಹೆಮ್ಮೆಯ TCS, ಅಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್. 1968ರಲ್ಲಿ TCS ಸ್ಥಾಪನೆ ಟಾಟಾ ಸನ್ಸ್ ಮಾಡ್ತಾರೆ. 5 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 25 ಬಿಲಿಯನ್ ಅಮೆರಿಕನ್ ಡಾಲರ್. ಮಿತ್ರರೇ, ಕರ್ನಾಟಕಕ್ಕೆ ಪಾವತಿಸುತ್ತಿರುವಂತಹ ತೆರಿಗೆ 7,000 ಕೋಟಿ. ವಿಶೇಷ ಅಂದ್ರೆ TCS ಭಾರತದ ಮೊದಲ IT ಕಂಪನಿಯಾಗಿದೆ. ನಾಲ್ಕನೇದು HCL Technologies. 1976ರಲ್ಲಿ HCL ಸ್ಥಾಪನೆ ಶಿವ್ ನದಾರ್ ಮಾಡ್ತಾರೆ. 2 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 11 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸುತ್ತಿರುವಂತಹ ತೆರಿಗೆ 2,800 ಕೋಟಿ. ವಿಶೇಷ ಅಂದ್ರೆ HCL ಸ್ಥಾಪನೆ ಮಾಡುವಕ್ಕಿಂತ ಮುಂಚೆ ಎಲ್ಲ ಸಂಸ್ಥಾಪಕರು ದಿಲ್ಲಿಯ ಒಂದು ಟೆಕ್ಸ್ಟೈಲ್ ಮಿಲ್ ನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಅಲ್ಲಿ ರಾಜೀನಾಮೆ ಕೊಟ್ಟು HCL ಶುರು ಮಾಡಿದ್ರು. ಇವತ್ತಿಗಿಷ್ಟು ವಿಶಾಲವಾಗಿ ಬೆಳೆಸಿದ್ರು. ಐದನೇದು ಮೈಂಡ್ ಟ್ರೀ, ಒಂದು ಆಕರ್ಷಕ ಕಂಪನಿ. 1999ರಲ್ಲಿ ಮೈಂಡ್ ಟ್ರೀ ಸ್ಥಾಪನೆ ಸುಬ್ರತ ಬಾಗ್ಚಿ ಮತ್ತು ಆನಂದ್ ಪಾರ್ಥಸಾರಥಿ ಮಾಡ್ತಾರೆ. 38,000ಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 1.1 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸುತ್ತಿರುವಂತಹ ತೆರಿಗೆ 600 ಕೋಟಿ. ವಿಶೇಷ ಅಂದ್ರೆ ವಿಪ್ರೋ, ಲೂಸೆಂಟ್ ಟೆಕ್ನಾಲಜೀಸ್, ಕೆಂಬ್ರಿಡ್ಜ್ ಟೆಕ್ನಾಲಜೀಸ್ ಅಲ್ಲಿ ನೌಕರಿ ಮಾಡ್ತಿರುವಂತಹವರು ರಾಜೀನಾಮೆ ಕೊಟ್ಟು ಮೈಂಡ್ ಟ್ರೀ ಸ್ಥಾಪನೆ ಮಾಡಿದ್ರು. ಆರನೇದು ಟೆಕ್ ಮಹೀಂದ್ರ. 1986ರಲ್ಲಿ ಟೆಕ್ ಮಹೀಂದ್ರ ಸ್ಥಾಪನೆ ಆನಂದ್ ಮಹೀಂದ್ರ ಮಾಡಿದ್ರು. 1.5 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 5.2 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸುತ್ತಿರುವಂತಹ ತೆರಿಗೆ 1,500 ಕೋಟಿ ರೂಪಾಯಿ.
ಏಳನೇದು Infosys. Infosys ಮತ್ತೊಂದು ಶ್ರೇಷ್ಠ ಕಂಪನಿ. 2000ರಲ್ಲಿ Infosys ಸ್ಥಾಪನೆ ಜೇರಿ ರಾವ್ ಮತ್ತು ಜಾನಿ ರಾವ್ ಮಾಡಿದ್ರು. 26,000ಕ್ಕಿಂತ ಜಾಸ್ತಿ ಜನ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ $1.2 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸ್ತಿರುವಂತಹ ತೆರಿಗೆ 800 ಕೋಟಿ. ವಿಶೇಷ ಅಂದ್ರೆ Infosys ಆರ್ಕಿಟೆಕ್ಚರ್ ಸೇವೆಗಳಲ್ಲಿ ಹೆಸರಾಗಿರುವಂತಹ ಕಂಪನಿ. ಎಂಟನೇದು oracle. ಜಾಗತಿಕ ಟೆಕ್ನಾಲಜಿ ಕ್ಷೇತ್ರದ ದೈತ್ಯ ಅಂತ ಹೇಳಬಹುದು. 1977ರಲ್ಲಿ oracle ಸ್ಥಾಪನೆ ಲೇರಿ ಎಲಿಸನ್ ಮಾಡಿದ್ರು. 1,36,000ಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 39 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸ್ತಿರುವಂತಹ ತೆರಿಗೆ 9,000 ಕೋಟಿ ರೂಪಾಯಿ. ವಿಶೇಷ ಅಂದ್ರೆ oracle ಡೇಟಾಬೇಸ್ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವಂತಹ ಕಂಪನಿ. ಒಂಬತ್ತನೇದು SAP labs India. ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವಂತಹ ಕಂಪನಿ. 1998ರಲ್ಲಿ ಸ್ಯಾಪ್ ಲ್ಯಾಬ್ಸ್ ನ ಸ್ಥಾಪನೆ ಸ್ಯಾಪ್ SE ಮಾಡಿದರು. 10,000ಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 3.5 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಸಿಗ್ತಿರುವಂತಹ ತೆರಿಗೆ 2,000 ಕೋಟಿ ರೂಪಾಯಿ. SAP labs research and development ಅಲ್ಲಿ ಮುಂಚೂಣಿಯಲ್ಲಿರುವಂತಹ ಕಂಪನಿ. 10ನೇದು IBM India. 1992ರಲ್ಲಿ IBM India ಸ್ಥಾಪನೆ ಥಾಮಸ್ ವ್ಯಾಟ್ಸನ್ ಮಾಡಿದ್ರು. 1 ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ನೌಕರಿ ಮಾಡ್ತಾರೆ. ಕಂಪನಿಯ ವಾರ್ಷಿಕ ಆದಾಯ 20 ಬಿಲಿಯನ್ ಅಮೆರಿಕನ್ ಡಾಲರ್. ಕರ್ನಾಟಕಕ್ಕೆ ಪಾವತಿಸ್ತಿರುವಂತಹ ತೆರಿಗೆ 5,000 ಕೋಟಿ ರೂಪಾಯಿ. ವಿಶೇಷ ಅಂದ್ರೆ IBM nano technology ಬಳಸಿರುವಂತಹ ಮೊಟ್ಟ ಮೊದಲನೆಯ ಕಂಪನಿ. ಈ Top 10 IT ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಲು ಪುನಃ ಬರ್ತಾ ಇರ್ರಿ. ನಿಮ್ಮ ಅಭಿಪ್ರಾಯ ಶೇರ್ ಮಾಡ್ರಿ. ಸ್ವರಾಜ್ ಟಾಕ್ಸ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.